Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಪಡೆಯುವಂಥ ಸಿಚುಯೇಷನ್ ಕ್ರಿಯೇಟ್ ಆಯಿತು. ಅವಾಗ ಹೇಳ್ತಾ ಇದ್ರು ಗೃಹ ಮಂತ್ರಿಗಳು, ಇಲ್ಲ ಈ ಪ್ರಕರಣ ಸದ್ಯಕ್ಕೆ ನಮ್ಮ ಪೊಲೀಸರೇ ಸಮರ್ಥರಿದ್ದಾರೆ, ಅವರೇ ತನಿಖೆ ನಡೆಸ್ತಾರೆ ಅಂತ. ಆದ್ರೂ ಕೂಡ ಇಲ್ಲ, ಇದು CIDಗೆ ವರ್ಗಾವಣೆ ಆಗಬೇಕು ಅಂತ ಕೇಳ್ಕೊಂಡ್ರು. ಆ ನಂತರದ ದಿನಗಳಲ್ಲಿ CIDಗೂ ಕೂಡ ವರ್ಗಾವಣೆ ಮಾಡಲಾಯಿತು. ಈಗ CID ತನಿಖೆಯನ್ನ ಆರಂಭಿಸಿದೆ. ಸದ್ಯಕ್ಕೆ ಪ್ರಕರಣದ ಇಂಚಿಂಚು ಮಾಹಿತಿಯನ್ನ CID ಅಧಿಕಾರಿಗಳು ಪೊಲೀಸರಿಂದ ಪಡೆದುಕೊಳ್ತಾ ಇದ್ದಾರೆ. ಅದರಲ್ಲೂ ಕೂಡ ನಾವಿಲ್ಲಿ ಪ್ರಮುಖವಾಗಿ ಗಮನಿಸಬಹುದು, ಒಂದಷ್ಟು ವಿಡಿಯೋಗಳು ಅಲ್ಲಿದ್ದಂಥ ಸ್ಥಳೀಯರ ಬಳಿ ಇತ್ತು, ಕಾರ್ಯಕರ್ತರ ಬಳಿ ಇತ್ತು, ಜೊತೆಗೆ ಅಪೋಸಿಷನ್ ಲೀಡರ್ಸ್ಗಳ ಬಳಿ ಇತ್ತು. ಎಲ್ಲಾ ವಿಡಿಯೋಗಳನ್ನ ಪಡೆದುಕೊಂಡು ಸಾಕ್ಷಿಗಳನ್ನ ಕಲೆ ಹಾಕಲಾಗ್ತಾ ಇದೆ. ಜನವರಿ 1ರಂದು ನಡೆದ ಘಟನೆ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕ್ತಾ ಇದೆ CID. ಪಾರದರ್ಶಕವಾಗಿ ತನಿಖೆಯನ್ನ ಮಾಡುವತ್ತ CID ತನ್ನ ಚಿತ್ತವನ್ನ ನೆಟ್ಟಿದೆ. ಸಂಪೂರ್ಣ ವಿಡಿಯೋ ವೀಕ್ಷಣೆಗೆ ಮುಂದಾಗಿದ್ದಾರೆ CID ಅಧಿಕಾರಿಗಳು. ಈಗ ಬಳ್ಳಾರಿಗೆ ಬಂದಿದ್ದೇವೆ, ಎಲ್ಲ ಮಾಹಿತಿಯನ್ನ ಪಡಿತೀವಿ. ಡಿಜಿಟಲ್ ಸಾಕ್ಷ್ಯಗಳು, ಫಿಸಿಕಲ್ ಎವಿಡೆನ್ಸ್, ಬ್ಯಾಲಿಸ್ಟಿಕ್ ಎವಿಡೆನ್ಸ್, ಪೊಲೀಸರ ಚಿತ್ರೀಕರಣದ ವಿಡಿಯೋ ಬಗ್ಗೆ ಕೂಡ ಇನ್ನು ತೀವ್ರವಾಗಿ ಪರಿಶೀಲನೆ ನಡೀತಾ ಇದೆ. ಯಾಕಂತ ಹೇಳಿದ್ರೆ ಪಾರದರ್ಶಕವಾಗಿ ತನಿಖೆ ಆಗ್ಬೇಕು, ತಪ್ಪಿತಸ್ಥರಿಗೆ ಸೂಕ್ತ ಶಿಕ್ಷೆ ಆಗ್ಬೇಕು. ಎಲ್ಲಿಂದ ಈ ಒಂದು ಗಲಾಟೆ ಶುರುವಾಯಿತು, ಯಾರಿಂದ ಶುರುವಾಯಿತು, ಜೊತೆಗೆ ಗುಂಡು ಸಿಡಿಸುವಂತಹ ಒಂದು ಯೋಜನೆ ಏನಿತ್ತು, ಇದು ಪ್ರೀ ಪ್ಲಾನ್ ಆಗಿತ್ತಾ ಎನ್ನುವಂಥ ಎಲ್ಲಾ ಆಯಾಮಗಳಲ್ಲೂ ಕೂಡ ತನಿಖೆ ನಡೀತಾ ಇದೆ. ಹೀಗಾಗಿ ಜನವರಿ 1ರಂದು ನಡೆದಂತಹ ಬಳ್ಳಾರಿ ಘರ್ಷಣೆ ವಿಡಿಯೋಗಳೇನಿದೆ, ಆ ವಿಡಿಯೋಗಳನ್ನ ಕೂಡ ಇಂಚಿಂಚು ಅದರಲ್ಲಿರುವಂತಹ ಎಲ್ಲಾ ಎವಿಡೆನ್ಸ್ಗಳನ್ನ ಕಲೆ ಹಾಕ್ತಾ ಇದ್ದಾರೆ CID ಅಧಿಕಾರಿಗಳು. ಈಗ ಎಂಟ್ರಿ ಕೊಟ್ಟಿದ್ದು ಈಗ ಬಳ್ಳಾರಿಗೆ ಆಗಮಿಸಿ ಒಂದಷ್ಟು ಮಾಹಿತಿಗಳನ್ನ ಪಡೆದುಕೊಳ್ತಾ ಇದ್ದಾರೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನೇರ ಸಂಪರ್ಕದಲ್ಲಿ ಪ್ರತಿನಿಧಿಸಿದ್ದು ಎಸ್ಸಿದ್ದು. ನಾವು ಗಮನಿಸಿದ್ವಿ ಪ್ರಕರಣ ಈ 10-11 ದಿನಕ್ಕೆ ಏನೇನೆಲ್ಲ ತಿರುವುಗಳನ್ನ ಪಡ್ಕೊಂಡು ಈಗ CID ತೆಕ್ಕೆಗೆ ಬಿದ್ದಿರೋದನ್ನ. ಸದ್ಯಕ್ಕೆ CID ಅಧಿಕಾರಿಗಳು ಕೂಡ ನಿರಂತರವಾಗಿ ವಿಡಿಯೋಗಳನ್ನ ವೀಕ್ಷಣೆ ಮಾಡ್ತಾ ಇದ್ದಾರೆ. ಸದ್ಯಕ್ಕೆ ಪ್ರಾಥಮಿಕ ಮಾಹಿತಿ ಅಲ್ಲಿ ಏನ್ ನಡೀತಾ ಇದೆ ಅನ್ನೋದ್ರ ಬಗ್ಗೆ ಡೀಟೇಲ್ಸ್ ಇದೆಯಾ?
ಖಂಡಿತವಾಗ್ಲೂ ಅಮೃತ, ಈಗಾಗಲೇ CID ಅವರು ಸಹ ಎಂಟ್ರಿ ಆಗಿದೆ. ಜನವರಿ 1ರಂದು ನಡೆದಂಥ ಒಂದು ಬ್ಯಾನರ್ ಹಾಕುವ ವಿಚಾರಕ್ಕೆ ಗಲಾಟೆಯಲ್ಲಿ ಒಬ್ಬ ಕಾಂಗ್ರೆಸ್ ಕಾರ್ಯಕರ್ತರ ರಾಜಶೇಖರನ ಹತ್ಯೆ ಆಗುತ್ತೆ. ಹತ್ಯೆ ಆದಂಥ ಸಂದರ್ಭದಲ್ಲಿ ಫೈರಿಂಗ್ ಆಗುತ್ತೆ. ಅದು ಫೈರಿಂಗ್ ಯಾರಿಂದ, ಗುಂಡಿಂದ ಫೈರ್ ಆಯಿತು ಏನು ಅಂತದನ್ನ ಕೂಡ ತನಿಖೆ ಶುರು ಮಾಡ್ತಾರೆ. ಜೊತೆಗೆ ನೂತನವಾಗಿ ಬಂದಂತಹ ಏನು SP ಆದಂತಹ ಸುಮನ್ ಡಿ ಪನ್ನೇಕರ್ ಅವರು ಕೂಡ ಬಂದು ಸ್ಥಳದಲ್ಲಿ ಭೇಟಿ ನೀಡಿ ಶೋಧ ಕಾರ್ಯನ ಮಾಡಿದ್ರು. ಜೊತೆಗೆ ಇದನ್ನ CIDಗೆ ಕೊಡಬೇಕು, CBIಗೆ ಕೊಡಬೇಕು ಅಂತ ಹೇಳ್ಬಿಟ್ಟು Janardhan Reddy ಮತ್ತು ಶ್ರೀರಾಮುಲು ಅವರ ಆರೋಪ ಕೂಡ ಇತ್ತು. ಜೊತೆಗೆ ಈಗ ಸರ್ಕಾರ ಈಗ CIDಗೆ ಕೊಟ್ಟಿದೆ. CIDಗೆ ಕೊಟ್ಟಂತ ಸಂದರ್ಭದಲ್ಲಿ ಇವತ್ತು CID ಅವರು ಕೂಡ ಬಳ್ಳಾರಿಗೆ ಎಂಟ್ರಿ ಕೊಟ್ಟಿದ್ದಾರೆ. ಸಾಕಷ್ಟು ಇಂಚಿಂಚಾದಂತಹ ಮಾಹಿತಿಯನ್ನ ಸಹ ಪಡೆದುಕೊಳ್ತಾ ಇದ್ದಾರೆ. 4 ಜನ IO ಅಧಿಕಾರಿಗಳ ಜೊತೆಗೆ ಮಾಹಿತಿಯನ್ನ ಪಡೆದುಕೊಳ್ತಾ ಇದ್ದಾರೆ. 4 ಕೇಸ್ಗಳು ಇರೋದ್ರಿಂದಾಗಿ 4 ಕೇಸ್ಗಳಿಗೆ ಸಂಬಂಧಪಟ್ಟಂತ ಒಬ್ಬೊಬ್ಬರ ಆಯೋಗಗಳು ಕೂಡ ಇದ್ದಾರೆ. ಅವರ ಮುಖಾಂತರ ಈಗ ಮಾಹಿತಿಯನ್ನ ಪಡೆದುಕೊಳ್ಳಿಕ್ಕೆ CID ಅಧಿಕಾರಿಗಳು ಮುಂದಾಗಿದ್ದಾರೆ. CID ಅಧಿಕಾರಿ ಅಂತ ಹರ್ಷ ಪ್ರಿಯಂ ಏನಿದ್ದಾರೆ ಅವರ ನೇತೃತ್ವದಲ್ಲಿ ಈಗ ಅಧಿಕಾರಿಗಳ ಜೊತೆಗೆ ಚರ್ಚೆಯನ್ನ ಮಾಡ್ತಾ ಇದ್ದಾರೆ. ಜೊತೆಗೆ ಯಾವ ರೀತಿಯಾದಂತಹ ವಿಡಿಯೋಗಳನ್ನ ಪಡೆದುಕೊಳ್ತಾ ಇದ್ದಾರೆ, ಯಾವ ರೀತಿಯಾದ ನೋಡ್ತಾ ಇದ್ದಾರೆ ಅಂದ್ರೆ ಅಲ್ಲಿ ಕೆಲವೊಂದಿಷ್ಟು ಟಿವಿಗಳನ್ನ ಹಾಕಲಾಗಿದೆ. ದೃಶ್ಯ 1, ದೃಶ್ಯ 2, ದೃಶ್ಯ 3, ದೃಶ್ಯ 4 ಅನ್ನುವ ನಿಟ್ಟಿನಲ್ಲಿ ಅಲ್ಲಿ CCTV ಹಾಕುವ ಮೂಲಕ ಅಧಿಕಾರಿಗಳ ಮುಖಾಂತರ ಮಾಹಿತಿಯನ್ನ ಪಡೆದುಕೊಳ್ತಾ ಇದ್ದಾರೆ. ಅಂದ್ರೆ ಈ ಘಟನೆಗೆ ಸಂಬಂಧಪಟ್ಟಂತೆ ಕೆಲವೊಂದಿಷ್ಟು ವಿಡಿಯೋಗಳೇನಿತ್ತು ಸಾಕಷ್ಟು ಸಾಮಾಜಿಕ ಜಾಲತಾಣದಲ್ಲಿ ಸಹ ವೈರಲ್ ಆಗಿತ್ತು. ವೈರಲ್ ಆಗಿರುವಂತಹ ವಿಡಿಯೋಗಳು ಸಹ ಆಗಿರ್ಬೋದು ಮತ್ತು ಪೊಲೀಸರವರು ಕೂಡ ಅಲ್ಲಿ ಸ್ಥಳದಲ್ಲಿ ಕ್ಯಾಮ್ರಾದಲ್ಲಿ ಕೆಲವೊಂದಿಷ್ಟು ವಿಡಿಯೋಗಳನ್ನ ಮಾಡ್ಕೊಂಡಿದ್ದಾರೆ. ಆ ವಿಡಿಯೋಗಳನ್ನ ಮುಂದಿಟ್ಕೊಂಡು ಏನು CBIನ ಅಧಿಕಾರಿಗಳು ಏನು ಬಂದಿದ್ದಾರೆ, CID ಅಧಿಕಾರಿಗಳು, CID ಅಧಿಕಾರಿಗಳಿಗೆ ಒಂದೊಂದು ಒಂದೊಂದು ವಿಡಿಯೋಗಳನ್ನ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ. ಅಂದ್ರೆ ರಾಜಶೇಖರ್ ಎಲ್ಲಿಂದ ಬಂದ, ಆತನಿಗೆ ಎಲ್ಲಿಂದ ಫೈರ್ ಆಯಿತು, ಯಾವ ಗನ್ನಿಂದ ಫೈರ್ ಆಯಿತು ಅನ್ನುವಂಥದ್ದನ್ನ ಒಂದು ದೃಶ್ಯದಲ್ಲಿ ತೋರಿಸ್ತಾ ಇದ್ರೆ, ಇನ್ನೊಂದು ದೃಶ್ಯದಲ್ಲಿ Janardhan Reddy ಅವರ ಆರೋಪ ಏನೆಂದ್ರೆ ಫೈರಿಂಗ್ ಆದಂಥ ಸಂದರ್ಭದಲ್ಲಿ ನನ್ನ ಹತ್ಯೆ ಮಾಡುವಂತಕ್ಕೆ ಮುಂದಾಗಿದ್ರು ಅನ್ನುವಂಥದ್ದು ಏನಿತ್ತು, ಆ ಹತ್ಯೆದ ಪಕ್ಷಕ್ಕೆ ಸಂಬಂಧಪಟ್ಟಂತೆ ಕೂಡ ಕೆಲವೊಂದಿಷ್ಟು ಇಂಚಿಂಚಾದ ವಿಡಿಯೋಗಳನ್ನ ಸಹ ತೋರಿಸುವಂತ ಕೆಲಸಕ್ಕೆ ಈಗ CID ಅಧಿಕಾರಿಗಳ ಮುಂದೆ ಆಯೋ ಆಗಿಂತ ಅಧಿಕಾರಿಗಳು ಸಹ ಮಾಡ್ತಾ ಇದ್ದಾರೆ. ಜೊತೆಗೆ ಇದು ಅಷ್ಟೇ ಅಲ್ಲ, ದಿನದಿನ ಈ ಪ್ರಕರಣ ಕೂಡ ಸಾಕಷ್ಟು ತಿರುವನ್ನ ಪಡೆದುಕೊಳ್ತಾ ಇದೆ. ಜೊತೆಗೆ ಆ ಗಲಾಟೆ ಆದಂಥ ಸಂದರ್ಭದಲ್ಲಿ ಕೆಲವೊಂದಿಷ್ಟು ವಿಡಿಯೋಗಳೇನಿತ್ತು ಆ ವಿಡಿಯೋಗಳನ್ನ ಇಟ್ಕೊಂಡು ಈಗ ಮಾಡ್ತಾ ಇದ್ದಾರೆ. ಜೊತೆಗೆ ಡಿಜಿಟಲ್ ಮಾದರಿಯಲ್ಲಿ ಈಗ ಅಧಿಕಾರಿಗಳು ಸಹ ತನಿಖೆಯನ್ನು ಚುರುಕಾಗಿ ಮಾಡ್ತಾ ಇರುವಂತದ್ದು. ಅಮೃತ,
ಇಲ್ಲಿ ಸಿದ್ದು, ನಾವು ಗಮನಿಸಬೇಕಾಗಿರೋದು ಈಗಾಗಲೇ ಅಲ್ಲಿನ ಸಮರ್ಥವಾಗಿ ನಿಭಾಯಿಸ್ತಾ ಇದ್ದಾರೆ, ಅಲ್ಲಿನ ಪೊಲೀಸರೇ ನೋಡ್ಕೊಳ್ತಾರೆ ಅಂತ ಅನ್ನುವಂಥ ಮಾತನ್ನ ನಮ್ಮಲ್ಲಿ ಈಗ ಗೃಹ ಮಂತ್ರಿಗಳು ಹೇಳಿದ್ರು. ಅದಾದ್ಮೇಲೂ ಕೂಡ ಯಾವಾಗ ತೀವ್ರ ಸ್ವರೂಪ ಪಡೆದುಕೊಳ್ತಾ ಹೋಯ್ತು, ಈ ಸಂದರ್ಭದಲ್ಲಿ ಈಗ CID ಕೊಟ್ಟಾಗಿದೆ. ಆದ್ರೂ ಕೂಡ CBIಗೂ ಕೊಡಬೇಕು ಎನ್ನುವಂಥ ಕೂಗು ಹಲವೆಡೆ ಕೇಳಿ ಬರ್ತಾ ಇದೆ. ಇದ್ರ ಬಗ್ಗೆ ಡೀಟೇಲ್ಸ್ ಕೊಡೋದಾದ್ರೆ.
ಖಂಡಿತವಾಗ್ಲೂ ಅಮೃತ, ಈಗ Janardhan Reddy ಅವರಾಗಿರ್ಬೋದು, ಶ್ರೀರಾಮುಲು ಆಗಿರ್ಬೋದು, ಇವರ ಆರೋಪ ಏನಿತ್ತಂದ್ರೆ ಯಾವುದೇ ಕಾರಣಕ್ಕೂ ಈಗ SIT ಆಗಿರ್ಬೋದು ಇವ್ರಿಗೆ ಯಾರಿಗೂ ಕೊಡಬಾರ್ದು ಅನ್ನುವಂಥದ್ದು ಕೂಡ ಇತ್ತು. ಇವರು CBI entry ಆಗಬೇಕು, ಸೆಂಟ್ರಲ್ಲಿಂದ CBI entry ಆದರೆ ನಮಗೊಂದು ನ್ಯಾಯ ಸಿಗುತ್ತೆ, ಇಲ್ಲ ಅಂದ್ರೆ ಈ ಸರ್ಕಾರ ಇದನ್ನ ಮುಚ್ಚಾಕುವಂತ ಕೆಲಸವನ್ನ ಮಾಡುತ್ತೆ ಅಂತ ಹೇಳ್ಬಿಟ್ಟು ಸುದ್ದಿಗೋಷ್ಠಿಯಲ್ಲಿ ಸಹ ರಾಮುಲು Janardhan Reddy ಜೊತೆಯಲ್ಲೇ ಕೂತಾಗ ಹೇಳಿದ್ರು. ಜೊತೆಗೆ ಈ ಘಟನೆಯನ್ನ ಈಗ CBIಗೆ ಬೇಡ, CIDಗೆ ಕೊಟ್ಟಿರೋದ್ರಿಂದಾಗಿ ಇದನ್ನ ನಾವು ಸ್ವಾಗತ ಮಾಡ್ತೀವಿ ಅಂತ ಹೇಳ್ಬಿಟ್ಟು ನಿನ್ನೆ ಸಹ ಸರ್ ಶ್ರೀರಾಮುಲು ಸೋಮಶೇಖರ್ ರೆಡ್ಡಿ ಅವರು ಸಹ ಈ CBIಗೆ ಎಂಟ್ರಿ ಅದಕ್ಕೆ ಸ್ವಾಗತ ಮಾಡ್ಕೊಂಡಿದ್ದಾರೆ. ಜೊತೆಗೆ ಏನಂದ್ರೆ CID ತನಿಖೆ ಮಾಡಲಿ, ಆದ್ರೆ ತನಿಖೆ ನಮಗೆ ನಿಷ್ಪಾಕ್ತ ಅನಿಸ್ಬೇಕು, ಅದು ಸತ್ಯ ಅನಿಸ್ಬೇಕು. ಸತ್ಯಾಸತ್ಯತೆಯಿಂದ ಇವ್ರು ಏನಾದರೂ ಮಾಡಿದ್ರೆ ನಾವು ಇದನ್ನ ಸ್ವಾಗತ ಮಾಡ್ತೀವಿ. ಇವ್ರು ಏನಾದರೂ ಈ ತನಿಖೆಯಲ್ಲೂ ಕೂಡ ಲೋಪದೋಷಗಳು ಕಂಡು ಬಂದಲ್ಲಿ ನಾವು ಇದಕ್ಕೆ CBIಗೆ ಕೊಡಬೇಕು ಅನ್ನುವಂಥದ್ದನ್ನ ಒತ್ತಾಯವನ್ನ ಮಾಡ್ತೀವಿ ಅನ್ನುವ ನಿಟ್ಟಿನಲ್ಲಿ ಈಗ ಹೇಳಿರುವಂಥದ್ದು. ಸದ್ಯ ಈಗ CIDಯ ಅಧಿಕಾರಿಗಳು ಸಹ ಬಂದಿದ್ದಾರೆ. ಗಲಾಟೆಗೆ ಸಂಬಂಧಪಟ್ಟಂತ ಕೆಲವೊಂದಿಷ್ಟು ವಿಡಿಯೋಗಳನ್ನ ತೆಗೆದುಕೊಳ್ತಾ ಇದ್ರೆ, ಫೈಲ್ಗಳನ್ನ ತೆಗೆದುಕೊಳ್ತಾ ಇದ್ದಾರೆ. ಜೊತೆಗೆ ಘಟನಾ ನಡೆದಂತಹ ಸಂದರ್ಭಕ್ಕೆ ಏನ್ ಘಟನೆ ಆಯ್ತೋ, ಗಲಭೆ ಆಯ್ತೋ, ಆ ಗಲಭೆ ಆದಂತಹ ಸ್ಥಳಕ್ಕೆ ಕೂಡ CID ಅಧಿಕಾರಿಗಳು ಸಹ ಹೋಗುವಂತಹ ಸಾಧ್ಯತೆಗಳು ಇವೆ ಅಂತಾನೆ ಹೇಳ್ಬೋದಾಗಿದೆ.